Hello guys, welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಿವತ್ತು ಮೊಳಕೆ ಕಾಳು ಮತ್ತು ನುಗ್ಗೆ ಸೊಪ್ಪಿನ ಬಸ್ಸಾರು ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೆ. ಕಾಳುಗಳನ್ನೆಲ್ಲ ತೊಳೆದು ಕುಕ್ಕರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಸೊಪ್ಪನ್ನು ಸಹ ಬಿಡಿಸಿಟ್ಕೊಂಡಿದ್ದೆ, ಅದನ್ನು ಸಹ ತೊಳೆದು ಕುಕ್ಕರಿಗೆ ಹಾಕ್ಕೋತಾ ಇದ್ದೀನಿ. ಅದು ಬೇಯೋಷ್ಟು ನೀರು ಹಾಕ್ಕೊಳ್ಳಿ. ನಾನು 2 ಚೊಂಬು ನೀರು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕುಕ್ಕರ್ ಮುಚ್ಚಳ ಹಾಕಿ ಒಂದು ವಿಷಲ್ ಬಿಡಿ ಸಾಕು. ಕರೆಕ್ಟಾಗಿ ಬೆಂದಿರುತ್ತೆ ಕಾಳು ಮತ್ತು ಸೊಪ್ಪು ಕರೆಕ್ಟಾಗಿ ಬೆಂದಿರುತ್ತೆ. ಒಂದು ವಿಷಲ್ ಸಾಕು. ಒಂದು ವಿಷಲ್ ಹೋಗಿದೆ, ಮುಚ್ಚಳ ತೆಗಿತಾ ಇದ್ದೀನಿ ನಾನು. ನೋಡಿ, ಕರೆಕ್ಟಾಗಿ ಬೆಂದಿದೆ ಕಾಳು ಮತ್ತು ಸೊಪ್ಪು. ಈಗ ನಾನು ಪ್ಲೇಟ್ ಮುಚ್ಚಿ ನೀರನ್ನು ಬಸ್ಕೋತೀನಿ. ಮತ್ತು ಕಾಳು ಸಪ್ರೇಟು ನೀರು ಸಪ್ರೇಟು ಮಾಡ್ಕೋಬೇಕು. ಬಸ್ಸಾರಿಗೆ 2 ಸೌಟ್ ಕಾಳನ್ನು ಈಗಲೇ ತೆಗೆದಿಟ್ಕೊಬಿಡ್ಬೇಕು. ನಾನು ತೆಗೆದಿಟ್ಕೊಂಡಿದ್ದೀನಿ ನೋಡಿ. ಬಗ್ಗಿಸ್ಕೊಂಡು ಸಪ್ರೇಟ್ ಮಾಡಿದ್ದೀನಿ ಸೊಪ್ಪು ಮತ್ತು ಕಾಳು. ಯಾಕಂದರೆ ಸೊಪ್ಪು ಸ್ವಲ್ಪ ಮುದ್ದೆ ಮುದ್ದೆ ಆಗಿರುತ್ತೆ, ಅದನ್ನು ಸ್ವಲ್ಪ ಹಿಂಡ್ಕೋಬೇಕು. ಹಾಗಾಗಿ ನಾವದು ಸಪ್ರೇಟಲ್ಲೇ ಇರಬೇಕು. ನೀರನ್ನು ಬಗ್ಗಿಸ್ಕೊಂಡು ಈ ಥರ ಸಪ್ರೇಟಾಗಿ ಇದು ಮಾಡ್ಕೊಳ್ಳಿ. ಸಾಂಬಾರಿಗೆ 2 ಸೌಟ್ ಕಾಳನ್ನು ಸಹ ತೆಗೆದಿಟ್ಕೊಳ್ಳಿ. ನೋಡಿ, ನೀರನ್ನೆಲ್ಲ ನಾನು ಹಿಂಡ್ಕೋತಾ ಇದ್ದೀನಿ. ನೀರನ್ನೆಲ್ಲ ಹಿಂಡಿ ಸ್ವಲ್ಪ ಸಪ್ರೇಟಾಗಿ ಎತ್ತಿಟ್ಕೋಬೇಕು. ಅದೆಲ್ಲ ಆಯಿತು ಹಿಂಡ್ಕೊಂಡಿದ್ದು. ಈಗ ನಾನು ಸಾಂಬಾರಿಗೆ ರೆಡಿ ಮಾಡ್ಕೋತಿದ್ದೀನಿ. ಬೆಳ್ಳುಳ್ಳಿ, ಟೊಮೊಟೊ, ಜೀರಿಗೆ, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಹುಣಸೆಹಣ್ಣು ಮತ್ತು ಖಾರದ ಪುಡಿ, ಬೇಯಿಸಿಟ್ಕೊಂಡಿರೋದು 2 ಸೌಟ್ ಕಾಳು ಎಲ್ಲ ನಾನು ಮಿಕ್ಸಿಗೆ ಹಾಕ್ಕೋತೀನಿ. ನೋಡಿ, ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ. ಕಾಳು, ಜೀರಿಗೆ, ಹುಣಸೆಹಣ್ಣು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಾಗೆ ಟೊಮೊಟೊ. ಬೇಕಾದರೆ ಸ್ವಲ್ಪ ಮೆಣಸನ್ನು ಕೂಡ ಆ್ಯಡ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಮೆಣಸು ಹಾಕಿಲ್ಲ. ಖಾರದ ಪುಡಿ, ನಮ್ಮನೇಲಿ ಖಾರ ಸ್ವಲ್ಪ ಕಡಿಮೆ ತಿನ್ನೋದು, ಹಾಗಾಗಿ ನಾನು ಖಾರ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಖಾರದ ಮೆಣಸಿನ್ಕಾಯಿ ಅದು ನೋಡಿ ರುಬ್ಬಿಟ್ಕೊಂಡಿದ್ದೀನಿ. ಮತ್ತು ಬೇಯಿಸಿ ಬಗ್ಸಿಟ್ಕೊಂಡಿರ್ತೀವಲ್ಲ ನೀರು, ಅದೇ ನೀರಿಗೆ ಈ ರುಬ್ಕೊಂಡಿರೋ ಮಸಾಲೆನ ಹಾಕಿ ಸ್ವಲ್ಪ ತಿರುಗಿಸ್ಕೊಡ್ತಾ ಇದ್ದೀನಿ. ಈಗ ಸಾಂಬಾರು ಕಾಯಕ್ಕಿಡೋಣ. ಹಸಿ ವಾಸನೆ ಎಲ್ಲ ಹೋಗಬೇಕಲ್ಲ ಮಸಾಲೆದು. ಸಾಂಬಾರು ಕಾಯ್ತಾ ಇದೆ. ನಾನು ಈ ಕಡೆ ಒಗ್ಗರಣೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ಎಣ್ಣೆ, ಸಾಸಿವೆ, ಒಗ್ಗರಣೆ ಕೊಡ್ತಾಯಿದ್ದೀನಿ. ಒಗ್ಗರಣೆ ಆಯಿತು, ಸಾಂಬಾರು ರೆಡಿ ಆಗಿದೆ. ನಾನಿಲ್ಲಿ ಸಾಂಬಾರು ರೆಡಿಯಾಗಿದೆ. ಸೊಪ್ಪನ್ನೆಲ್ಲ ಹಿಂಡ್ಕೊಂಡಿದ್ನಲ್ಲ, ಅದನ್ನು ಕಾಳು ಮತ್ತು ಸೊಪ್ಪನ್ನ ಎರಡನ್ನು ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಮಿಕ್ಸ್ ಆಗಿದೆ. ಕಾಯಿ ತುರಿದಿಟ್ಕೊಂಡಿರೋದು 2 ಈರುಳ್ಳಿ ಮತ್ತು ಒಣಗಿದ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು. ಸೊಪ್ಪಿನ ಒಗ್ಗರಣೆಗೆ ಎಣ್ಣೆ, ಸಾಸಿವೆ ಹಾಕಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆಗಿದೆ. ಈಗ ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಸೊಪ್ಪಿಗೆ ನಾವು ಉಪ್ಪು ಹಾಕ್ಕೊಂಡಿದ್ದೀವಿ. ಇಲ್ಲಿ ಈರುಳ್ಳಿಗೆ ಮಾತ್ರ ಹಾಕ್ತಾ ಇರೋದು ಉಪ್ಪು. ಮತ್ತು ನೀವು ಸಾಂಬಾರು ಕಾಯಿಸ್ಬೇಕಾದ್ರೂ ಅಷ್ಟೇ, ಸಾಂಬಾರಿಗೆ ಉಪ್ಪು ಕರೆಕ್ಟಾಗಿದೆಯಾ ಅಂತ ನೋಡ್ಕೊಳ್ಳಿ. ಇಲ್ಲಿ ಉಪ್ಪು ಹಾಕಿದ ಮೇಲೆ ಸೊಪ್ಪು ಹಾಕ್ಕೋತಾ ಇದ್ದೀನಿ ನಾನು. ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಆಗಿದೆ. ತುರಿದಿಟ್ಕೊಂಡಿರೋ ಕಾಯಿನ ಹಾಕ್ಕೋತಾ ಇದ್ದೀನಿ. ಅದನ್ನು ಸಹ ಸ್ವಲ್ಪ ಮಿಕ್ಸ್ ಮಾಡೋಣ. ಓಕೆ, ಸೊಪ್ಪೆಲ್ಲ ಮಿಕ್ಸ್ ಮಾಡಿದಾಯಿತು. ಸೊಪ್ಪು ರೆಡಿ ಆಗಿದೆ. ಈಗ ಮುದ್ದೆನೂ ಸಹ ರೆಡಿ ಆಗಿದೆ ನೋಡಿ. ಮುದ್ದೆ ಕೂಡ ರೆಡಿ ಆಯಿತು. ಮೊಳಕೆ ಕಾಳು ನುಗ್ಗೆ ಸೊಪ್ಪಿನ ಬಸ್ಸಾರು ತುಂಬಾ ರುಚಿಯಾಗಿರುತ್ತೆ ಗಾಯ್ಸ್. ಒಂದು ಸಲ ಟ್ರೈ ಮಾಡಿ ನೋಡಿ. ನನಗಂತೂ ತುಂಬಾ ಹೊಟ್ಟೆ ಹಶುವಾಗ್ಬಿಟ್ಟಿತ್ತು. ಬೇಗ ಬೇಗ ಅಡುಗೆ ಮಾಡಿ ಹೊಟ್ಟೆ ತುಂಬ ಊಟ ಮಾಡಿದೆ. ನನ್ನ ಮಗನಿಗೂ ಸಹ ಊಟ ಮಾಡಿಸ್ದೆ. ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ನೀವು ಕೂಡ ಮನೆಯಲ್ಲಿ. See you, bye.